ಇವರಿಗೆ ಮಾನ ಮರ್ಯಾದೆ ಇದ್ರೆ ಕಿಂಚಿತ್ತು ಜನಪರವಾದಂತ ಕಾಳಜಿ ಇದ್ರೆ ಈ ಸುಳ್ಳು ನಾಟಕವನ್ನು ಬಂದ್ ಮಾಡಬೇಕಾಗಿತ್ತು ಬೆಲೆ ಏರಿಕೆ ಯಾರಿದ್ದಾರೆ ಇವತ್ತು ಇಡೀ ದೇಶದಲ್ಲಿ ಬೆಲೆ ಏರಿಕೆ ಆಗಿದ್ರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಕಾರಣ ಅಂತಕ್ಕಂಥದನ್ನ ತಾವು ತಿಳ್ಕಬೇಕಾಗ್ತದೆ ಇವತ್ತು ಮನಮೋಹನ್ ಸಿಂಗ್ರ ಸರ್ಕಾರ ಹದಿನಾಲ್ಕನೇ ಇಬ್ಬರು ಇತ್ತು ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಎಷ್ಟಿತ್ತು ಕ್ರೂಡಾಯ ಬೆಲೆ ಎಷ್ಟಿತ್ತು ಅಂತರ ಅಂತರ ರಾಷ್ಟ್ರಗಳ ಮಾರುಕಟ್ಟೆಯಲ್ಲಿ ಕ್ರೂಡಾಯ ಬೆಲೆ ಎಷ್ಟಿತ್ತು ಇವತ್ತು ಎಷ್ಟಾಗಿದೆ ನರೇಂದ್ರ ಮೋದಿ ಅವರು ಹೇಳಿದರು ಅಚ್ಚೇ ನಾಯಕ ఒత్తొల్లేది రొటీని నిమిగే అన్మోర్ సిగురురువాగో బీజ దేలే 46 రూపాయ 59 పైస పెట్రోల్ దేలే 73 రూపాయ

ಪ್ರಧಾನಮಂತ್ರಿ ಆಗಿರುವಾಗ ಕ್ರೂಡಾಯಿಲ್ ಬೆಲೆ ಒಂದು ಬ್ಯಾರೆಲ್ಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನೂರ ಹದಿನೆಂಟು ನೂರ ಇಪ್ಪತ್ತು ರೂಪಾಯಿವರೆಗಿತ್ತು ನೂರ ಇಪ್ಪತ್ತೈದು ಇತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆಯಾಗಿದೆ ಅರವತ್ತೈದು ಡಾಲರ್ಗೆ ಇಳಿದಿದೆ ನೂರ ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಡಾಲರ್ ಇರುವಾಗ ಡೀಸೆಲ್ ಬೆಂಟ್ರೋಲ್ ಬೆಲೆ ನಲವತ್ತಾರು ರೂಪಾಯಿ ಪೈಸೆ ಎಪ್ಪತ್ಮೂರು ರೂಪಾಯಿ ಪೆಟ್ರೋಲ್ ಬೆಲೆ ಆದ್ರೆ ಇವತ್ತು ಅರವತ್ತೈದು ಡಾಲರ್ ಆಗಿ ಒಂದು ನೀವು ತೊಂಬತ್ತು ರೂಪಾಯಿಗಿಂತ ಜಾಸ್ತಿ ಡೀಸೆಲ್ ಬೆಲೆ ಪೆಟ್ರೋಲ್ ಬೆಲೆ ನೂರು ರೂಪಾಯಿಗಿಂತ ಜಾಸ್ತಿ ಇದಕ್ಕೆ ಯಾರು ಕಾರಣ ಅಂತಕ್ಕಂಥದ್ದು ಮಾಡ್ತಾರೆ ಇದಕ್ಕೆ ಕಾರಣ

ಎರಡು ರೂಪಾಯಿ ಡೀಸೆಲ್ ಬೆಲೆ ಪೆಟ್ರೋಲ್ ಬೆಲೆ ಎರಡು ರೂಪಾಯಿ ಮತ್ತೆ ಗ್ಯಾಸ್ ಬೆಲೆ ಐವತ್ತು ರೂಪಾಯಿಯನ್ನು ಹೆಚ್ಚು ಮಾಡಿದ್ದಾರೆ ನಾಚಿಕೆ ಆಗಲ್ಲ ಇವರಿಗೆ ನಾಚಿಕೆ ಆಗಲ್ಲ ಮಾನ ಮರ್ಯಾದೆ ಇದ್ರೆ ಯಾಕಂದ್ರೆ ಅವರು ಆಡಳಿತ ತಪ್ಪುಗಳನ್ನ ಬೆಲೆ ಹಾಕಿ ಆಗಿರ್ತಕ್ಕಂಥ ನಿಮ್ಮ ಗಮನವನ್ನು ಬೇರೆ ಕಡೆ ಕೇಳಲಿ